ಗೊತ್ತಿಲ್ಲ, ಮಹಾರಾಷ್ಟ್ರದವ್ರು ಇಷ್ಟು ಭಾರಿ ರೋಡ್ ಮಾಡ್ತಾರ, ಡಕೋಟ ಬಸ್ ಇಡ್ತಾರ. ಬರೀ ಬೆಂಗಳೂರು ಸೈಡ್ ಡೆವಲಪ್ಮೆಂಟ್ ಆದ್ರೆ ಏನು ಉಪಯೋಗ ಇಲ್ಲ. ಏನು ಶಿವಪ್ಪ ಬರೀ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗಿ ಕೂತಾನ ಅನ್ಸು.
So fasten your seat belt.
Welcome to my channel TheMotoPatil. ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಜವಾರಿ ಮಂದಿಗೆ ನಾ ಇವತ್ತಿರೋದು ಲಾತೂರಲ್ಲಿ. ಏನಕ್ಕೆ ಲಾತೂರಲ್ಲಿ ಇದ್ದೀವಿ ಅಂದರೆ ಹೊಸ ವರ್ಷದ ಪ್ರಯುಕ್ತ ಒಂದು ಟ್ರಿಪ್ ಹಾಕೊಂಡಿದ್ದೀವಿ. ಗೃಷ್ಣೇಶ್ವರ ಜ್ಯೋತಿರ್ಲಿಂಗ ಮತ್ತು Ajanta Ellora. Around eighty seven kilometres cover ಮಾಡಿದ್ದೀನಿ ತ್ರೀ ಫಿಫ್ಟಿಯಲ್ಲಿ in one hour nineteen minutes. Just ನಾಷ್ಟ ಮುಗಿಸ್ಕೊಂಡ್ವಿ. ಸಿಟಿ ಅಂತೂ ಅನದರ್ ಲೆವೆಲ್. ರೋಡ್ ಸುತ್ತಮುತ್ತ ಅಂದರೆ ತುಂಬ ವಿಲೇಜ್ಲಿಂದ ಪಾಸ್ ಆಗುತ್ತೆ. ಸಡನ್ ಆಗಿ ಗಾಡಿಗಳು ಬರೋದು ಅಥವಾ ಮನುಷ್ಯರು ಬರೋದು ಸ್ವಲ್ಪ ರಿಸ್ಕ್. ರೋಡ್ ಚೆನ್ನಾಗಿದ್ದು ನಾವು ಸ್ಪೀಡಲ್ಲಿ ಹೋಗಿ ಆ ಟೈಮಲ್ಲಿ ಯಾರಾದರೂ ಎದುರುಗಡೆ ಬಂದರೆ ಕಂಟ್ರೋಲು ಆಗೋದಿಲ್ಲ. It's kind of risky.
A few minutes later.
City ಹೆಂಗಿದೆನೋ, ಟ್ರಾಫಿಕ್ನು ಇದೆ ಗುರು. ಇಲ್ಲಿ ಸಂಭಾಜಿನಗರ್ಲಿಂದ ಒಂದು ತರ್ಟಿ ಫೋರ್ಟಿ ಕಿಲೋಮೀಟ್ರಲ್ಲಿ ಎಲ್ಲೋರಾ ಕೇವ್ಸ್ ಇದೆ. ಅದ್ರ ಪಕ್ಕನೇ ಗೃಷ್ಣೇಶ್ವರ ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಗಳ ಲಿಂಗದಲ್ಲಿ ಅದು ಒಂದು. ಇಂಥ ರೋಡ್ ಅದ Xpulse ಇನ್ನೊಂದು ಟ್ವೆಂಟಿ ಟು ತರ್ಟಿ ಸ್ಪೀಡ್ ಹೆಚ್ಚಿಗಿರ್ಬೇಕಾಗಿತ್ತು, ಅವನೇ ಬೇರೆ ಆಗ್ತಿತ್ತು.
ಸರಿ ಬಿಡು.
ಭಾಳ ಸ್ಲೋ ನಡೆದೀವಿ ಅನಿಸ್ತದ. ಈವನ್ ಹಂಡ್ರೆಡ್ ಹೊಡೆದ್ರು it's like going on sixty. Smooth road, full smooth ಅದ. ಇಂಥ ರೋಡ್ಗಳು ಆಗ್ಬೇಕು ಕರ್ನಾಟಕದಾಗ.
ಆಯ್ತು ಬಿಡು.
ಹಂಡ್ರೆಡ್ ಹೊಡಿಗತ್ತನ್ ಬೈ. ಗೊತ್ತಿಲ್ಲ, ಮಹಾರಾಷ್ಟ್ರದವ್ರು ಇಷ್ಟು ಭಾರಿ ರೋಡ್ ಮಾಡ್ತಾರ, ಡಕೋಟ ಬಸ್ ಇಡ್ತಾರ. ಮೇ ಬಿ ಕಾಂಬಿನೇಷನ್ ಕರೆಕ್ಟಾಗಿ ಹೋಗ್ಬೋದು ಅಂತಂದೆ. ಬಟ್ ಕರ್ನಾಟಕದಾಗ ಬಸ್ ಭಾರಿ ಇರ್ತಾವ, ಅವ್ನವ್ನ ರೋಡ್ ಡಕೋಟ ಮಾಡಿರ್ತಾರ.
ಕನ್ನಡ ತಾಯಿ ಮಕ್ಕಳೆಲ್ಲ ಎಲ್ ಬಂದ್ರಪ್ಪ?
ಹಲ್ಲಿದ್ದವ್ರಿಗೆ ಕಡ್ಲಿ ಇಲ್ಲ, ಕಡ್ಲಿ ಇದ್ದವ್ರಿಗೆ ಹಲ್ಲಿಲ್ಲ ಅಂತಪ್ಲೆ. ಡೆಲ್ಲಿ ಸಲ್ತನೇಟು ಅವರು ಆಲ್ಮೋಸ್ಟ್ ಆಲ್ ಇಂಡಿಯಾ ಮೇಲೆ ಕಂಟ್ರೋಲ್ ಮಾಡಿದ್ರು, ಓನ್ಲಿ ಸೌತಲ್ಲಿ ಮಾಡಿರಲಿಲ್ಲ.
ಅಪಾಯ ಅಪಾಯ ಅಪಾಯ.
ಅವಾಗ ಈ ಔರಂಗಾಬಾದ್ ಹತ್ರ ಒಂದು ದೌಲತಾಬಾದ್ ಅಂತ ಬರುತ್ತೆ. ಅಲ್ಲಿನ ಸೇನಾಧಿಪತಿಗಳು ಅಂಡರಲ್ಲಿ ಇರ್ತಾರೋ ಅವರು. ರಾಜ ವೀಕ್ ಆದ್ಮೇಲೆ ದಂಗೆ ಹೇಳ್ತಾರೆ, ತನ್ನನ್ನ ತಾನೇ ರಾಜ ಅಂತ ಘೋಷಣೆ ಮಾಡ್ಕೋತಾನೆ. ಡೆಲ್ಲಿ ಸಲ್ತನೇಟ್ ಇವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಇವರು ಆ ದೌಲತಾಬಾದ್ ಅನ್ನ ಬಿಟ್ಟು ಫರ್ದರ್ ಸೌತ್ ಅವಾಗಿಂದು ಕಲಬುರ್ಗಿ ಗುಲ್ಬರ್ಗಕ್ಕೆ ಬರ್ತಾರೆ. ಅಲ್ಲಿ ಬಹಮನಿ ಸಲ್ತನೇಟ್ ಅಂತ ಅವ್ರದೇ ಒಂದು ಸಲ್ತನೇಟ್ನ ಕ್ರಿಯೇಟ್ ಮಾಡ್ಕೋತಾರೆ.
ಈ ಕಡೆ ಈ ಕಡೆ ನೋಡ್ತಾವು, ಏನೇನು ಸುದ್ದಿ. ಓಕೆ, ಸೊ ಅದೇ ಟೈಮಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ನಾರ್ತ್ ಕರ್ನಾಟಕದಲ್ಲಿದ್ದಂಥ ಕಿಂಗ್ಡಮ್ಗಳು, ಬಾದಾಮಿ ಚಾಲುಕ್ಯ ಆಗಿರ್ಬೋದು, ಕಲ್ಯಾಣಿ ಚಾಲುಕ್ಯ ಆಗಿರ್ಬೋದು, ಮತ್ತು ರಾಷ್ಟ್ರಕೂಟರೆಲ್ಲ ಆಲ್ಮೋಸ್ಟ್ ಆಲ್ ಅವನತಿ ಹೊಂದಿರುತ್ತೆ. ಸೊ ಅಲ್ಲಿ ಯಾರು ಅಪೋಸ್ ಮಾಡೋರು ಇರೋಲ್ಲ. ಸೊ ಈ ಬಹಮನಿ ಸಲ್ತನೇಟ್ ಬೆಳ್ಕೊಳ್ಳುತ್ತೆ. At same time Vijayanagara kingdom ಉದ್ಭವ ಆಗುತ್ತೆ. ಸೊ ಅದು ರೈಸ್ ಆದ್ಮೇಲೆ ಬಹಮನಿ ಸಲ್ತನೇಟ್ ಬೇಸ್ ಬಂದು ಕಲಬುರ್ಗಿ, ಇನ್ನೊಬ್ಬ ಬಿಜಾಪುರಲ್ಲಿದ್ದ, ಇನ್ನೊಬ್ಬ ಬಿದರಲ್ಲಿದ್ದ, ಆ ತರ ಫೋರ್ ಟು ಫೈವ್ ಸ್ಮಾಲ್ ಪ್ರಾಂತ್ಯ ಮಾಡ್ಕೊಂಡ್ರು ಅವರು ಬಹಮನಿ ಸಲ್ತನೇಟ್ ನಲ್ಲಿ. ಈ ಕಡೆ ವಿಜಯನಗರ ದೊಡ್ಡ ಸಾಮ್ರಾಜ್ಯವಾಗಿ ಬೆಳೀತು. ಮುಂದೆ ಎಲ್ಲ ಸಮರ್ಥ ನಾಯಕರು ಹೋದ್ಮೇಲೆ ವಿಜಯನಗರ ಸಾಮ್ರಾಜ್ಯ ಯುದ್ಧ ಮಾಡೋ ಟೈಮಲ್ಲಿ ಆ ಐದು ಪ್ರಾಂತ್ಯಗಳು ಒಗ್ಗೂಡಿ ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ಯುದ್ಧಕ್ಕೆ ಹೋಗ್ತಾರೆ. ಆ ಯುದ್ಧದಲ್ಲಿ ಗೆದ್ದಿತಾರೆ ಯಾರು? ಬಹಮನಿ ಸಲ್ತನೇಟ್. ಇದು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದ್ರೆ, ಈ ದೌಲತಾಬಾದ್ನಿಂದ ಇವರು ಬಂದು ಅಲ್ಲಿ ಸೆಟ್ಲ್ ಆಗಿ ನಮ್ಮ ಈ ಪರಿಸ್ಥಿತಿಗೆ ಅದೇ ಕಾರಣ. ಏಕೆಂದ್ರೆ ಇವರು ಏನೂ ಮಾಡ್ಲಿಲ್ಲ ಡೆವಲಪ್ಮೆಂಟ್, ಬರೀ ಹೊಡೆಯೋದು ಬಡಿಯೋದು, ಮೂರ್ತಿ ಹೊಡೆಯೋದು, ಊರುಗಳು ರ್ಯಾನ್ಸಾಕ್ ಮಾಡೋದು ಅದೇ. ಅದಾದ್ಮೇಲೆ ಇದು ಬಹಮನಿ ಸಲ್ತನೇಟ್ ಆದ್ಮೇಲೆ ನಿಜಾಮ ಪೂರಾ ಹೈದರಾಬಾದ್ ಕರ್ನಾಟಕ ನಿಜಾಮ್ ಅಂಡರ್ನ ಹೋಗ್ತು. ನಿಜಾಮ್ ಆದ್ಮೇಲೆ ಕೆಲ್ಸಕ್ಕೆ ಬರಲ್ಲ ಅಂತ ಪೊಲಿಟಿಷಿಯನ್ಸ್ ಮೂವತ್ ಮೂವತ್ತು ವರ್ಷ ಹೇಳ್ಯಾರ, ಒಂದು ಜಾಬ್ ಕ್ರಿಯೇಷನ್ ಮಾಡಿಲ್ಲ, ಒಂದು ಇಂಡಸ್ಟ್ರಿ ತಂದಿಲ್ಲ, ಏನೂ ಇಲ್ಲ.
ಅಷ್ಟೇ.
ಇವಾಗ ಬರೋಬ್ಬರಿ ನಾವು ಒನ್ ಏಯ್ಟಿ ಫೈವ್ ಕಿಲೋಮೀಟರ್ ಬಂದಿದ್ದೀವಿ. ಇದರಲ್ಲಿ ಅರೌಂಡ್ ಟೂ ಕಿಲೋಮೀಟರ್ ನಮ್ಮ ಊರ ಹತ್ರನೇ ರೋಡ್ ಖರಾಬಿತ್ತು ಮಹಾರಾಷ್ಟ್ರದಲ್ಲಿ. ಅಲ್ಲಿಂದ ಒನ್ ಏಯ್ಟಿ ಫೈವ್ ಕಿಲೋಮೀಟರ್ ಪೂರಾ ಈ ಥರನೇ ರೋಡ್ ಇದೆ. ಇದ್ರಕ್ಕಿಂತ ಬೆಟ್ರ್ ಇತ್ತು ಕೆಲವೊಂದು ಕಡೆ. ಥಿಂಕ್ ಅವ್ರು ಫೈವ್ ಇಯರ್ಸಲ್ಲಿ ತುಂಬ ರೋಡ್ ಇನ್ಫ್ರಾ ಚೆನ್ನಾಗಿ ಮಾಡ್ಕೊಂಡವ್ರೆ, ಅದಕ್ಕೆ ಅವರು ನಂಬರ್ ಒನ್ ಇರೋದು. ಜಿ ಡಿ ಪಿ ಕಂಟ್ರಿಬ್ಯೂಷನ್ ಇರ್ಬೋದು, ಟ್ಯಾಕ್ಸ್ ಕಲೆಕ್ಷನ್ ಇರ್ಬೋದು. ಕರ್ನಾಟಕನೂ ಆಗುತ್ತೆ, ಬಟ್ ಎಲ್ಲ ಕಡೆ ಯೂನಿಫಾರ್ಮ್ ಆಗಿ ಡೆವಲಪ್ಮೆಂಟ್ ಆಗಬೇಕು. ಬರೀ ಬೆಂಗಳೂರು ಸೈಡ್ ಡೆವಲಪ್ಮೆಂಟ್ ಆದರೆ ಏನು ಉಪಯೋಗ ಇಲ್ಲ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಪ್ರೀತಿ ಇದೆ, ಪ್ರೀತಿ ಇದೆ, ಕರುಣೆ ಇಲ್ಲ.
ಓ ಓ ಓ ಓ ಸಖತ್ತಾಗಿದೆ. ಘಾಟ್ ಸೆಕ್ಷನ್ ಇದ್ರು ಸ್ಪೀಡ್ ಹೊಡೆಯೋದು ಆಗಲ್ಲ ಬೈ. ಎಲ್ಲ ನೈಂಟಿ ಹಂಡ್ರೆಡ್ ಬರ್ತದ ಇಲ್ಲಿ. ಭಾರಿ ರೋಡ್ ಅದ ಬೈ ಇದು, ಔರಂಗಾಬಾದ್ ಬೀಟ್ ಔರಂಗಾಬಾದ್. ಎಷ್ಟು ಉದ್ದ ನೋಡು ಬೈ ಇದು.
Seventy nine something ಅದ, ಒನ್ ಅವರ್ ಜರ್ನಿ. ವಾ, Nitin Gadkari has done a good job in his home state. ಅದಕ್ಕೆ ಬಿ ಜೆ ಪಿಗೆ ಇಷ್ಟು ಓಟ್ ಬಿದ್ದಿದೆ ಇಲ್ಲಿ, ಇಲ್ಲ ಅಂದ್ರೆ ಏನಕ್ಕೆ ಬರುತ್ತೆ? See the road, ಎರಡು ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಅಲ್ಲಿ just three kilometer bad road, remaining is number one road. ನಾವು ಹೊಸವಾಗಿ ಊಟ ಮಾಡಿಲ್ಲ, ಆ ಕಡೆ ಹೋಗಿ ಊಟ ಮಾಡ ಮಾತಾಡ್ತಾನೆ ನೀವು. So three twenty one minutes, four ಥರ್ಟಿವರೆಗೂ ಹೋಗ್ಬೇಕಲ್ಲಿ. Room ಹಿಡ್ದು ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ತೊಗೊಂಡು ಆಮ್ಯಾಗ ಹೊರಗೆ ತಿರುಗಾಡಿ ಮಲ್ಕೊಂಡು ನಾಳೆ ಮುಂಜಾನೆ ದರ್ಶನ ತೊಗೋಬೇಕು. ಸುತ್ತಮುತ್ತ ಗುಡ್ಡವ ನಡಬರ್ ಸಿಟಿ ಇದಾವ ನೋಡು, ಚಲೋ ಇದೆ ಸಿಟಿ. ಸಿಟಿ ದೊಡ್ಡದೇ ಕಾಣುತ್ತದೆ ಇದು. ಏನು ಟ್ರಾಫಿಕ್ ಗುರು ಇದು. ಔರಂಗಾಬಾದ್ ಬಂದಿನ ಬೆಂಗಳೂರು ಬಂದಿದ್ದಾನ ಅಂತ ಅರ್ಥ ಆಗ್ತಿಲ್ಲ. ಎಲ್ಲೋರಾ ಫೋರ್ಟ್, ದೇವಗಿರಿ ಫೋರ್ಟ್. ಹಾಂ, ಇವಾಗ ಟೆಂಪಲ್ ನಡೆದೀವಿ ನೋಡ್ರಿ. ಇದು ಪೂರಾ ಹೆಂಗೆ ಮಾಡ್ರ ಹಿಲ್ ಕೊರ್ದಿ. ಓ ವ್ಯೂ ಏನು ಸಖತ್ತಾಗಿದೆ ನೋಡಿ. ಶ್ರೀಶೈಲ್ಗೆ ಹೋಗೋ ಟೈಮಲ್ಲೂ ಈ ಥರನೇ ಇತ್ತು, ಇಲ್ಲೂ ಈ ಥರನೇ. ಏನು ಶಿವಪ್ಪ ಬರೀ ಗುಡ್ಡಗಾಡು ಪ್ರದೇಶಗಳಲ್ಲಿ ಹೋಗಿ ಕೂತಾನ ಅನ್ಸು. Nice view, same like Srishail. Srishail ಇದ್ದಂಗೆ ಅದ ಇದನ್ನು.
ಹರ್ ಹರ್ ಮಹಾದೇವ್, ಓಂ ನಮೋ ಪಾರ್ವತಿ ಪತೆ, ಹರ್ ಹರ್ ಮಹಾದೇವ್, ಜಯ ಶಿವ ಶಂಭೋ.